ಈ ದಿನ ಬಹಳ ವಿಶೇಷವಾದಂಥ ದಿನ. ಇವತ್ತು ಸಂವಿಧಾನದ ದಿನನೂ ಕೂಡ ಹೌದು, ಒಪ್ಕೊಂಡಂಥ ದಿನನೂ ಕೂಡ ಹೌದು. ದೆಹಲಿ ಚಳವಳಿ ಏನು 13 ತಿಂಗಳು ಸತತವಾಗಿ ದೆಹಲಿ ಹೊರವಲಯದಲ್ಲಿ ಚಳವಳಿ ಸತತವಾಗಿ ಚಳವಳಿ ನಡೆದು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನ ಮಣಿಸಿದಂಥ ದಿನನೂ ಕೂಡ ಹೌದು. ಆದ್ರಿಂದ ಇವತ್ತು ಅಲ್ಲಿಂದ ಪ್ರಾರಂಭ ಆಗಿದೆ ಸಂಯುಕ್ತ ಕಿಸಾನ್ ಮೋರ್ಚಾ. ಎಲ್ಲ ರೈತ ಸಂಘಟನೆಗಳ ಒಕ್ಕೂಟ, JCTI, ಎಲ್ಲ ಕಾರ್ಮಿಕ ಸಂಘಟನೆಗಳ ಒಕ್ಕೂಟ, ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಶೋಷಿತ ವರ್ಗದ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರ ತರ್ತಕ್ಕಂಥ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನ ನಾವು ಅಗ್ನಿಕುಂಡದಲ್ಲಿ ಹಾಕಿ ಸುಟ್ಟಾಕಿ ತಾವೆಲ್ಲರೂ ಕೂಡ ನೋಡಿದ್ದೀರಿ. ಆ ವಿಚಾರಗಳನ್ನ ನಾನು ಪ್ರಸ್ತಾಪ ಮಾಡಕ್ ಹೋಗಲ್ಲ. 13 ತಿಂಗಳು ಹೋರಾಟ ಮಾಡಿದಾಗ ಬಾಕಿ ಉಳಿದಂತ ಮುಖ್ಯವಾದಂತ ವಿಚಾರ ಸ್ವಾಮಿನಾಥನ್ ವರದಿ ಪ್ರಕಾರ C2+50 ಉತ್ಪಾದನಾ ವೆಚ್ಚಕ್ಕೆ 50 ಸೇರಿಸಿ ರೈತನ ಉತ್ಪನ್ನದ ಎಲ್ಲ ಬೆಳೆಗಳಿಗೂ ಕೂಡ ಬೆಲೆ ಕೊಡಬೇಕು, ಮತ್ತೆ ಅದನ್ನ ಕಾನೂನುಬದ್ಧಗೊಳಿಸಬೇಕು ಅಂತಕ್ಕಂಥ ಹೋರಾಟ ಅವತ್ತಷ್ಟಕ್ಕೆ ನಿಂತಿತ್ತು. ಅದಾದಮೇಲೆ ಸಂಯುಕ್ತ ಹೋರಾಟದ ಇನ್ನೊಬ್ಬರು ಮುಖಂಡರು ದಲ್ಲೇವಾಲ, ಜಗದೀಶ್ ಸಿಂಗ್ ದಲ್ಲೇವಾಲ ಅವರು 45 ದಿನಗಳ ಅಮರಣಾಂತ ಉಪವಾಸ ಮಾಡಿ ಜೀವನ ಮರಣದ ಪ್ರಶ್ನೆಯಲ್ಲಿ ಕೇಂದ್ರ ಸರ್ಕಾರ ಆಶ್ವಾಸನೆ ಕೊಟ್ಟು ಮತ್ತೆ ಅವರ ಉಪವಾಸವನ್ನು ಮುಕ್ತಾಯ ಮಾಡಿದರು. ಅದಿನ್ನೂ ಹಾಗೆ ಇದೆ. ಆ ಕಾಯ್ದೆ ತರದೇ ಹೊರತು ನಾವಿಲ್ಲಿ ಮೆಕ್ಕೆಜೋಳಕ್ಕಾಗಿ, ತೊಗರಿಗಾಗಿ, ಹೆಸರಿಗಾಗಿ ಏನೇ ಹೋರಾಟ ಮಾಡಿದ್ರು ಕೂಡ ನಾವು ಜಯ ತೆಗಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ತಾವೆಲ್ಲರೂ ಮನಗಾಣಬೇಕು. ಅದು ಕಾನೂನುಬದ್ಧ ಮಾಡಿದರೆ ಯಾವ್ಯಾವಾಗ ಯಾವ ಬೆಲೆ MSPಗಿಂತ ಕುಸಿತ ಆಗತ್ತೆ. MSP ಅಂದ್ರೆ ನಮಗೆ ಅದು ಖರ್ಚು ಬರ್ತಕ್ಕಂಥ ಬೆಲೆ ಅಲ್ಲ, ನಾವು ಹಾಕಿರ್ತಕ್ಕಂಥ ಖರ್ಚು ವಾಪಸ್ ಬರ್ತಕ್ಕಂಥ ಬೆಲೆ ಅಲ್ಲ, ಕನಿಷ್ಠ ಬೆಂಬಲ ಬೆಲೆ. ಇವತ್ತು ನಾವೇನ್ ಮಾಡ್ತಾ ಇದೀವಿ, ಕನಿಷ್ಠ ಬೆಂಬಲ ಬೆಲೆಗಾಗಿ ಇವತ್ತು ಹೋರಾಟಗಳು ನಡೀತಾ ಇದ್ದಾವೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇದ್ದೀರಿ. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ 72 ಲಕ್ಷ ಟನ್ ಮೆಕ್ಕೆಜೋಳ ಬೆಳೆದಿದ್ದೀವಿ. 2600 700 ರೂಪಾಯಿ ಹೋದ ವರ್ಷ ಮಾರಾಟ ಮಾಡಿದ್ದೀವಿ. 2400 ರೂಪಾಯಿ ಕೇಂದ್ರ ಸರ್ಕಾರದ MSP ಬೆಲೆ ಇದೆ. ಇವತ್ತು ರಾಜ್ಯ ಸರ್ಕಾರ 10 ಲಕ್ಷ ಟನ್ ಖರೀದಿ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದೆ. 10 ಲಕ್ಷ ಟನ್ ಒಂದು ಜಿಲ್ಲೆ ಜೋಳ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ, ಸಂಪೂರ್ಣ ರೈತ ಉತ್ಪತ್ತಿ ಮಾಡಿರ್ತಕ್ಕಂಥ ಮೆಕ್ಕೆಜೋಳ ಅಷ್ಟೇ ಅಲ್ಲ, ಇವತ್ತು ಹೆಸರು 1200 1300 ಇತ್ತು, 870 MSP ಇದೆ. ಇವತ್ತು 400-500 ರೂಪಾಯಿ ಕೊಳ್ಳೋರಿಲ್ಲ. ಹಿಂಗೆ ಎಲ್ಲ ಬೆಳೆಗಳನ್ನು ಕೂಡ ಖರೀದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ತಮ್ಮ ಮೂಲಕ ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೀನಿ. ಕೇಂದ್ರದಲ್ಲಿ 3 ಕೃಷಿ ಕಾಯ್ದೆಗಳನ್ನು, ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದಾಗ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಜಾರಿಗೆ ತಂತು. ಇಲ್ಲಿ ಅವನ್ನ ಯಡಿಯೂರಪ್ಪ ವಾಪಸ್ ತಗೊಂಡಿಲ್ಲ, ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ವಾಪಸ್ ತಗೊಂಡಿಲ್ಲ. ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಹೇಳ್ತು, ನಾವು ಈ ರೈತ ವಿರೋಧಿ ಕಾಯ್ದೆಯನ್ನು ವಾಪಸ್ ಪಡಿತೀವಿ ಅಂತ ಹೇಳಿ. ಇವತ್ತಿನ ತನಕನೂ ಕೂಡ ಕಾಂಗ್ರೆಸ್ ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ. APMC ಕಾಯ್ದೆನ ಅರ್ಧಂಬರ್ಧ ಮಾಡಿದೆ, ಇನ್ನೂ ರೈತ ಪರ ಆಗಿಲ್ಲ. ಇವತ್ತು ಭೂ ಸುಧಾರಣಾ ಕಾಯ್ದೆ ಹಿಂದೆ ಉಳುವವನೇ ಭೂ ಒಡೆಯ ಅಂತ ಒಂದು ಕಾನೂನು ರಚನೆ ಆಯಿತು ದೇವರಾಜ ಅರಸು ಸರ್ಕಾರದಲ್ಲಿ. ಭೂ ಸುಧಾರಣಾ ಕಾಯ್ದೆಯಿಂದ ಉಳ್ಳವನೇ ಭೂ ಒಡೆಯ ಅಂತಕ್ಕಂಥ ಕಾನೂನು ಮಾಡಿದ್ದಾರೆ ಇವರು. ರೈತರ ಹತ್ರ ಭೂಮಿ ಉಳಿಯಲ್ಲ, ಇನ್ನು ಮೇಲೆ ಕಾನೂನು ತಿದ್ದುಪಡಿ ಮಾಡದೆ ಹೋದ್ರೆ ಭೂ ಸುಧಾರಣಾ ಕಾಯ್ದೆ ಅಂದ್ರೆ ನಾನು ವಿವರ ಮಾಡೋದು ಹೇಳಲಿಕ್ಕೆ ಹೋಗಲ್ಲ. ರೈತ ಬಿಟ್ಟು ರೈತರು ಅಲ್ದವ್ರು ಭೂಮಿ ಕೊಳ್ಳಂಗಿಲ್ಲ ಅಂತಕ್ಕಂಥದ್ದು ಭೂ ಸುಧಾರಣಾ ಕಾಯ್ದೆ. ಅದನ್ನು ಸಂಪೂರ್ಣ 79A, B, 80 ಎಲ್ಲ ಸೆಕ್ಷನ್ ಕೂಡ ರದ್ದು ಮಾಡಿದರು. ಅದರ ಅರ್ಥ ಏನಪ್ಪಾ ಅಂದ್ರೆ, ಕಳ್ಳ ಕದೀಮರು ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು, ವ್ಯಾಪಾರಸ್ಥರು, ಕಾರ್ಪೊರೇಟ್ ಕಂಪನಿಗಳು ಇವತ್ತು ಬೆಲೆ ಜಾಸ್ತಿ ಮಾಡಿ ರೈತರ ಭೂಮಿಯನ್ನ ಇವತ್ತು ಸಂಪೂರ್ಣ ಖರೀದಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಸಿದ್ದರಾಮಯ್ಯನವರು ಒತ್ತಾಯ ಮಾಡಿದಾಗ ನಾವು ತೆಗೆದೇ ತೆಗಿತೀವಿ ಅಂತ 2.5 ವರ್ಷ ಕಾಲಹರಣ ಮಾಡಿದಿರಿ. ಇನ್ನು ಮುಂದಾದರೂ ಕಾಲಹರಣ ಮಾಡಬಾರ್ದು, ಆ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತಕ್ಕಂಥದ್ದನ್ನ ಸಿದ್ದರಾಮಯ್ಯವರಿಗೆ ತಮ್ಮ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಭೂ ಸ್ವಾಧೀನ ಕಾಯ್ದೆ 2013 ಭೂ ಸ್ವಾಧೀನ ಕಾಯ್ದೆ ಅಷ್ಟೋ ಇಷ್ಟೋ ಸ್ವಲ್ಪ ರೈತರಿಗೆ ಅನುಕೂಲ ಇತ್ತು. ಅದನ್ನು ಸಂಪೂರ್ಣ ರದ್ದು ಮಾಡಿ ಬ್ರಿಟಿಷ್ ಕಾಲದ ಭೂ ಸ್ವಾಧೀನ ಕಾಯ್ದೆ ತಂದು, ಅದಲ್ಲದೆ KIDB, ನಗರಾಭಿವೃದ್ಧಿ, ಗೃಹ ಮಂಡಳಿಯಿಂದ ಈಗೆಲ್ಲ ಕಾಯ್ದೆಗಳನ್ನು ತಂದಿದ್ದಾರೆ. ಆಗಲೇ ನಾಗೇಂದ್ರ ಅವರು ಹೇಳಿದ್ದಾರೆ, ಆ ಎಲ್ಲ ಭೂ ಸ್ವಾಧೀನ ಕಾಯ್ದೆಗಳು ಕೂಡ ರದ್ದಾಗಬೇಕು ಅಂತಕ್ಕಂಥದ್ದು ಈ ಸಮಾವೇಶದ ಒತ್ತಾಯ. ಇವತ್ತು ದೇವರಲ್ಲಿದು ನಾವು ಯಶಸ್ಸನ್ನು ಗಳಿಸಿದೀವಿ. ದೆಹಲಿ ಮಾದರಿ ಹೋರಾಟ ಮಾಡಿ ಯಶಸ್ಸನ್ನು ಗಳಿಸಿದೀವಿ. ಇವತ್ತು ಆನೆಕಲ್ಲು ಮತ್ತೆ ಬಿಡದಿ ಅದನ್ನು ಯಶಸ್ಸು ಗಳಿಸಬೇಕಾಗಿದೆ. ಆಗಲೇ ಹೇಳಿದರೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇದೆ. ನೀವು ಯಾವುದೇ ಕಾರಣಕ್ಕೂ ಆಮಿಷಕ್ಕೊಳಗಾಗದೆ, ಅಲ್ಲಿ ರೈತರು ಯಾವುದೇ ಆಮಿಷಕ್ಕೆ ಒಳಗಾಗಿ ಸಂಘಟನೆ ಹೋರಾಟದಲ್ಲಿ ಒಡಕ್ ಬರ್ದಂಗೆ ನೀವು ಹೋರಾಟ ಮಾಡಿದರೆ ಅದರಲ್ಲೂ ಕೂಡ ಜಯಶೀಲರಾಗೇ ಆಗ್ತೀರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒತ್ತಿ ಹೇಳ್ತಾ ಇದ್ದೇನೆ. ಇವತ್ತು ಬಗರುಕುಂ ಜಮೀನು ಬಹಳಷ್ಟು ಜನ ಬಡವರು ಬಗರುಕುಂ ಜಮೀನು ಮಾಡಿದ್ದಾರೆ. ಬಗರುಕುಂ ಅಂದ್ರೆ ಏನು? ಈ ದೇಶದ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಬದುಕುವ ಹಕ್ಕನ್ನ ಕೊಡಬೇಕು, ಅವನಿಗೆ ಉದ್ಯೋಗವನ್ನ ಕೊಡಬೇಕು ಅಂತಕ್ಕಂಥದನ್ನ ನಮ್ಮ ಸಂವಿಧಾನದಲ್ಲಿ ಇದೆ. ಇಲ್ಲಿಂದ ಬಂದಿರತಕ್ಕಂಥ ಯಾವ ಸರ್ಕಾರಗಳು ಕೂಡ ಪ್ರತಿಯೊಬ್ಬನಿಗೂ ಉದ್ಯೋಗ ಕೊಡಲಿಲ್ಲ, ಅವನಿಗೆ ಬದುಕುವ ಹಕ್ಕನ್ನ ಕಲ್ಪಿಸಿಕೊಡ್ಲಿಲ್ಲ. ನಾವು ರೈತರು ಸಂವಿಧಾನನ ಜಾರಿ ಮಾಡಿದೀವಿ. ಸಂವಿಧಾನ ಜಾರಿ ಮಾಡಿ ನಾವೇ ಬದುಕುವ ಹಕ್ಕನ್ನ ಕಂಡ್ಕೊಂಡಿದೀವಿ ವಿನಃ ನಾವು ಬಗರುಕ್ಕುಂ ಅನ್ನೋ ಪದನೇ ತೆಗಿಬೇಕು. ಬಗರುಕ್ಕುಂ ಸಾಗುವಳಿ ಎಲ್ಲ ನಮ್ದು, ಸಾಚಾ ಹುಕ್ಕುಂ ನಮ್ದು. ನಮ್ಮ ಹೊಟ್ಟೆಪಾಡಿಗಾಗಿ ಜೀವನಕ್ಕಾಗಿ ಸಾಗುವಳಿ ಮಾಡಿರ್ತಕ್ಕಂಥದ್ದು ನಾವು. ಯಾರು ಕೂಡ ಭಯ ಬೀಳಬಾರ್ದು. ಕರ್ನಾಟಕ ಸರ್ಕಾರ 26 ಲಕ್ಷ ಬಗರುಕ್ಕುಂ ಅರ್ಜಿಗಳಲ್ಲಿ 18 ಲಕ್ಷ ಅರ್ಜಿಗಳನ್ನ ತಿರಸ್ಕಾರ ಮಾಡಿದೆ.
ಇನ್ನ 8 ಲಕ್ಷ ಅರ್ಜಿಗಳು ಮಾತ್ರ ಪರಿಶೀಲನೆಯಲ್ಲಿದ್ದಾವೆ. ಏನೇನೋ ಆ ಕಾರಣ ನಾನು ವಿವರವಾಗಿ ಹೇಳಲಿಕ್ಕೆ ಹೋಗಲ್ಲ. ನಾವ್ ಯಾವ ಕಾರಣನೂ ಕೇಳಕ್ ತಯಾರಿಲ್ಲ. ಯಾರ ಭೂಮಿ ಇಲ್ವೋ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲು ಎಬ್ಬರಿಸಬಾರ್ದು. ಒಕ್ಕಲು ಎಬ್ಬರಿಸಕ್ಕೇನಾದ್ರು ಸರ್ಕಾರ ಅರಣ್ಯ ಇಲಾಖೆಯವರು ಬಂದ್ರೆ ಸಹಿತ ಹೋರಾಟ ನಿಮ್ ಬೆನ್ನಿ ನಿಲ್ಲುತ್ತೆ, ಯಾವತ್ತು ನಿಮ್ ಜೊತೆ ಇದೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೇನೆ. ಅರಣ್ಯದೊಳಗೂ ಕೂಡ ಸ್ವಲ್ಪ ಸಾಗುವಳಿ ಮಾಡಿದ್ದಾರೆ. ಅರಣ್ಯ ಅರಣ್ಯ ಅಂತ ಲಬೋ ಲಬೋ ಅಂತ ಹೊಯ್ಕೊಂತಾರೆ. ಇವತ್ತು ಕೋಲಾರ DFO ಉದ್ದಟತನದಿಂದ ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೋಲಾರ DFO ಸಂಯಮದಿಂದ ವರ್ತಿಸ್ಬೇಕು ರೈತರ ಹತ್ರನ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಕಾಕಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇವತ್ತು ರಾಮನಗರ ಜಿಲ್ಲಾಧಿಕಾರಿ ಏನ್ರಿ, ಅವ್ರೇನು ಜಿಲ್ಲಾಧಿಕಾರಿ ಏನು ಬ್ರಿಟಿಷ್ ಸರ್ಕಾರದ ಜಿಲ್ಲಾಧಿಕಾರಿನೋ ಅಥವಾ ಪ್ರಜಾಪ್ರಭುತ್ವ ಸರ್ಕಾರ ಜಿಲ್ಲಾಧಿಕಾರಿನೋ? ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ ರಾಮನಗರ ಜಿಲ್ಲಾಧಿಕಾರಿಗೆ. ಎಲ್ಲ ಬೇಲಿ ಹಾಕೊಂಡನಂತ ಅವನು 144 ಸೆಕ್ಷನ್ ಹಾಕಿ ಯಾರೇ ಚಳವಳಿಗಾರರು ಹೋಗಂಗಿಲ್ಲಂತೆ. 2 ಜನ 3 ಜನ ಬರ್ರಿ, ಅಲ್ಲೆಲ್ಲೋ 2 ಫರ್ಲಾಂಗ್ ದೂರದಲ್ಲಿ ಮನವಿ ಕೊಡ್ತೀವಿ, ಯಾರೋ ಬರ್ತಾರೆ ತಗೊಂಡೋಗ್ರಿ ಅಂತಾನಂತೆ. ಜಿಲ್ಲಾಧಿಕಾರಿಗಳಂದ್ರೆ ಅವನು ನಮ್ಮ ಸೇವಕ, ನಾವು ಅವನಿಗೆ ಪಗಾರ ಕೊಡ್ತಾ ಇರೋರು, ಎಚ್ಚರಿಕೆಯಲ್ಲಿ. ನಾವು ಈ ದೇಶದ ಮಾಲೀಕರು, ಹುಷಾರ್. ನೀನೇನಾರು ಆ ರೀತಿ ವರ್ತನೆ ಮಾಡಿದ್ರೆ ಒಂದ್ ದಿವಸ ಎಲ್ಲರೂ ರಾಮನಗರಕ್ಕೆ ನಾವು ಲಗ್ಗೆ ಹಾಕ್ತೀವಿ ಅಂತಕ್ಕಂಥದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೇನೆ ನಾನು. ಒಂದ್ ನಿಮಿಷ, ಒಂದ್ ನಿಮಿಷ ಪ್ಲೀಸ್. ಆಮೇಲೆ ಎಷ್ಟು ಜನರಿಗೆ ಇವತ್ತು ವಾಸಕ್ಕೆ ಯೋಗ್ಯವಾದಂತ ನಿವೇಶನ ಇದೆಯೇನ್ರಿ? ಸ್ವಾತಂತ್ರ್ಯ ಬಂದು 75 ವರ್ಷ ಆಯ್ತು, ಇನ್ನು ಪ್ರತಿಯೊಬ್ಬರಿಗೂ ನಿವೇಶನ ಕೊಡೋ ಯೋಗ್ಯತೆ ಈ ಸರ್ಕಾರಕ್ಕಾಗಿಲ್ಲ. ಆಮೇಲೆ ಎಲ್ಲರಿಗೂ ನಿವೇಶನ ಕೊಡಬೇಕು, ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಆಮೇಲೆ 1,40,000, 1,20,000 ಯಾತಗಿರಿ ಬರುತ್ತೆ, ಅದು ಒಂದು ಫೌಂಡೇಶನ್ ಆಗಲ್ಲ. ಯಾವುದೋ ಕಾಲದಾಗ ಕೊಡ್ತಕ್ಕಂಥ ಎಲ್ಲಾ ವಸತಿ ಯೋಜನೆಗಳಿಗೆ ಕೊಡ್ತಾ ಇದ್ದೀರಲ್ಲ, ಅದನ್ನ 5 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಬಡವರಿಗೆ ಕೊಡಕ್ಕಾಗಲ್ಲೇನ್ರಿ? ಲೂಟಿ ಹೊಡಿತೀರಲ್ಲ, 5 ಲಕ್ಷ ರೂಪಾಯಿ ಒಂದು ಪಾಪ ಬಡವ ಮನೆ ಕಟ್ಕೊಳಕ್ಕೆ ಅವನಿಗೆ 5 ಲಕ್ಷ ಕೊಡಕ್ಕಾಗಲ್ಲ, ನಾಚಿಕೇಡು.
ಆಮೇಲೆ ಇನ್ನೊಂದು ಮೈಕ್ರೋ ಫೈನಾನ್ಸ್. ಏನ್ ನಾಯಿ ಕೊಡೆ ಹುಟ್ಕೊಂಡಂಗೆ ಹುಟ್ಕೊಂಡಿದ್ದಾರೆ ಮೈಕ್ರೋ ಫೈನಾನ್ಸ್. ಅವರೇ ಕಷ್ಟದಲ್ಲಿರ್ತಕ್ಕಂಥ ನಮ್ಮ ಬಡವರಿಗೆ, ಕೂಲಿಕಾರರಿಗೆ ಮನೆಗೆ ಬಂದ್ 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 ಬಂದು ನಾ ಸಾಲ ಕೊಡ್ತೀನಿ ಸಾಲ ಕೊಡ್ತೀನಿ ಅಂತ ಕಾಡಿ ಬೇಡಿ ಸಾಲ ಕೊಟ್ಟು ಎಷ್ಟು ಬಡ್ಡಿ? 24%, 26%, 36% ಸುಸ್ತಿ ಆದ್ರೆ ಯಾವ ದೇಶದಲ್ಲಿದೆ ಈ ಬಡ್ಡಿ? ಕರ್ನಾಟಕ ಸರ್ಕಾರ ಒಂದು ಕಾಯ್ದೆ ಮಾಡ್ತು, ಬಲವಂತದ ವಸೂಲಿ ಮಾಡಬಾರ್ದು ಅನ್ನೋ ಕಾಯ್ದೆ ಮಾಡ್ತೇವೆ ವಿನಃ ಬಡ್ಡಿ ಕಮ್ಮಿ ಮಾಡ್ತಕ್ಕಂಥ ಕಾಯ್ದೆ ಮಾಡಲಿಲ್ಲ. ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ, RBI ಕೆಳಗಡೆ, ರಿಸರ್ವ್ ಬ್ಯಾಂಕ್ ನೀತಿ ಕೆಳಗಡೆ ಎಲ್ಲ ಕಿರು ಹಣಕಾಸು ಸಂಸ್ಥೆಗಳು ಕೂಡ ಇವತ್ತು ಬರಬೇಕು. RBIನವರು ಏನ್ ನಿರ್ದೇಶನ ಕೊಡ್ತಾರೋ ಅಷ್ಟೇ ಬಡ್ಡಿ ತಗೋಬೇಕು, ಅದೇ ರೀತಿ ಸಾಲ ಹಂಚಿಕೆ ಮಾಡಬೇಕು ಅಂತ ಒತ್ತಾಯನೂ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ. ಆಯ್ತು, ಅಕ್ರಮ ಸಕ್ರಮದಲ್ಲಿ ವಿದ್ಯುತ್ ಶಕ್ತಿ ಬಹಳಷ್ಟು ಜನ ಪಂಪ್ ಸೆಟ್ ಅರ್ಜಿ ಹಾಕಿದ್ದಾರೆ, ಅವ್ರಿಗೆ ಇನ್ನೂ ಸಕ್ರಮ ಮಾಡಿಕೊಟ್ಟಿಲ್ಲ, ಸಕ್ರಮ ಮಾಡಿಕೊಡ್ಬೇಕು. ಸ್ವಯಂ ಯೋಜನೆ ತಂದಿದ್ದಾರೆ, 1 ಎಕರೆ 2 ಎಕರೆ 4 ಲಕ್ಷ 5 ಲಕ್ಷ ಹಣ ತೆರಬೇಕು, ಇವತ್ತು ಯಾರಿಂದಲೂ ತಗೊಳಕ್ಕಾಗಲ್ಲ. ಆಮೇಲೆ ರಾತ್ರಿ ಹೊತ್ತು ಹಾವು ಚೇಳು ಬೆಳಗಿನ ಜಾವ 3 ಗಂಟೆ 12 ಗಂಟೆ ಕರೆಂಟ್ ಕೊಡ್ತಾ ಇದ್ದಾರೆ. ಅಷ್ಟೊತ್ತಿನಾಗ ನಾವು ಹೊಲಕ್ಕೆ ಹೋಗೋಕ್ಕಾಗಲ್ಲ, ಏನಿದ್ರು ಹಗಲು 10 ತಾಸು ಕರೆಂಟ್ ಕೊಡಬೇಕು ಅಂತೇಳಿ ನಮಗೆ ಭಾಳ ನಮ್ಮ ಸಮಯ ಮುಗಿದಿದೆ, ಆದ್ರೂ ಜಾಸ್ತಿ ತಗೊಂಡಿದ್ದೀನಿ, ಎಲ್ಲರೂ ಕ್ಷಮಿಸಿ ಅಂತ ಹೇಳ್ತಾ, ಯಾವತ್ತೂ ಕೂಡ ನಾವು ಒಗ್ಗಟ್ಟಿನಿಂದ ಹೋರಾಟ ಮಾಡಿದರೆ ಜಯ ಇದ್ದೇ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನ್ನ ನಮಸ್ಕಾರ.
Thank you, thank you, comrade.